ಸಿಂದಗಿ ಪಿಡಬ್ಲ್ಯೂಡಿಯು ಕಳಪೆ ರಸ್ತೆ ಕಾಮಗಾರಿ ಕರ್ಮಕಾಂಡ ಬಟಾಬೈಲು. ಕಣ್ಮುಚ್ಚಿ ಕುಳಿತ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಎಡಬ್ಲ್ಯೂ ಅರುಣ್ ಕುಮಾರ್ ವಡಿಗೆ. ಸೋಂಪುರ ರಸ್ತೆ ಫುಲ್ ಪ್ಯಾಚ್ ವರ್ಕ್ ಕಳಪೆ ಕಾಮಗಾರಿ. ಜನರ ಪರದಾಟ ಗೋಳು ಕೇಳೋರ್ಯಾರು? ಇವೆಲ್ಲದಕ್ಕೂ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯತನ. ಅಧಿಕಾರಿಗಳಿಂದ ಜನರು ಬೇಸತ್ತು ಇಡೀ ಶಾಪ ಹಾಕ್ತಿದ್ದಾರೆ. ಪಿಡಬ್ಲ್ಯೂಡಿ ಎಡಬ್ಲ್ಯೂ ಇಂಥ ಪಕ್ಕಾ ಪೇಮೆಂಟ್ ಗಿರಾಕಿಗಳ ಹಾಗಾದ್ರೆ ಕಳಪೆ ಕಾಮಗಾರಿಯಲ್ಲಿ ಬಿಲ್ಲು ತೆಗೆಯಲು ಎತ್ತಿದ ಕೈ. ಸಿಂದಗಿಯ ಪ್ರಜ್ಞಾವಂತರು ಇದನ್ನ ಪ್ರಶ್ನಿಸಿದ್ರೆ ರೌಡಿಯಂತೆ ವರ್ತಿಸ್ತಾರೆ. ತಪ್ಪದೆ ವೀಕ್ಷಿಸಿ ಸೋಮವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ Kranti vikrama News ಚಾನೆಲ್ನಲ್ಲಿ ಮಾತ್ರ.